ಅದಕ್ಕೆ ನೀವು ನೆನ್ಪು ಮಾಡಿದ್ರಿ.
ಅಂತ ಗೊತ್ತೇ, ಅದಕ್ಕೆ ನಾನು ಎತ್ಕೊಂಡೆ.
ಓ, ನಾನೇ ಎತ್ಕೊಟ್ಟೆ.
ಹೂವ ಕೊಟ್ರಮ್ಮ ನಿಂಕ?
Hi, hello, welcome back to Vidhya shree vlog. So ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಫುಲ್ ರೆಡಿಯಾಗಿ ನಾವು ಹೋಗ್ತಾ ಇರೋದು ನಾಗು ದೊಡ್ಡಮ್ಮ ಅವರ ತವರು ಮನೆಗೆ. ಸೊ ನೆನ್ನೆ ಎಲ್ಲ ದೀಪ ಎಲ್ಲ ಮಾಡಿದ್ದಾರೆ, ಊರು ಜಾತ್ರೆ ನಡೀತಾ ಇದೆ. ಸೊ ಊರು ಜಾತ್ರೆದು ಮಟನ್ ಊಟ ಇವತ್ತು. ಆ್ಯಂಡ್ ಟ್ಯೂಸ್ಡೇ ಆಗಿರುತ್ತೆ ಇವತ್ತು. ನಾನೇನು ನಾನ್ ವೆಜ್ ತಿನ್ನಲ್ಲ, ಮಮ್ಮಿ ಕೂಡ ತಿನ್ನಲ್ಲ, ಬಟ್ ಆದರೂ ವಿಸಿಟ್ ಮಾಡಬೇಕಲ್ವ, ಸೊ ಹೋಗ್ತಾ ಇದ್ದೀವಿ. ಆ್ಯಂಡ್ ಅದು ನಿಯರ್ ಬೈ ಹೊಸಕೋಟೆ ಇರೋದು. So for the first time ನಾನು ನೋಡ್ತಾ ಇರೋದು, ಇದುವರೆಗೂ ನಾನು ನೋಡೇ ಇಲ್ಲ ಅವ್ರ ತವ್ರ ಮನೇನ. So for the first time ನೋಡ್ತಾ ಇದ್ದೀನಿ. So let's get started and ಬನ್ನಿ ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ಆ್ಯಂಡ್ ಹೊರಟಿದ್ದೀವಿ. ಆ್ಯಂಡ್ ಹೊಸ ಮನೆಯವರು, ನಾವು, ಕುಸುಮ ಕೂಡ ಬಂದಿದ್ಲು, ಬತ್ತು ಮತ್ತು ಕುಸುಮ, ಗ್ರಿಷಿಕಾ ಅವಳ ಹೆಸರು, ನಾವು ಬತ್ತು ಅಂತ ಕರಿತೀವಿ. ಸೊ ಎಲ್ಲರೂ ಹೊರಟಿದ್ದೀವಿ ಫಾರ್ the first time ಅವರ ತವ್ರ ಮನೆಗೆ.
ಎರಡು ಮೂರು ಪೀಸಲ್ಲಿ ಒಂದು ಪೀಸಲ್ಲಿ ಒಂದು ಪೀಸ್ ಅಷ್ಟೇ ಇತ್ತು.
ಏನು ಕಬಾಬ್ ಸ್ಮೆಲ್ ಕಿರೋದಕ್ಕತ್ತ ಇಲ್ಲ.
ಹ್ಞೂ ಇಲ್ಲೆಲ್ಲ ನಾಲ್ಕಣ ಅಕ್ಕ, ಮುಂದಕ್ಕೆ ಹೋಗಕ್ಕೆ
ನಡೀರಿ ನಡಿ.
ಹ್ಞೂ, ಎರಡು ಕಡೆ ಇಲ್ಲೇ ಹಾಕ್ಬಿಡ್ಬೇಕಾಗಲ್ಲ.
ಜಾಗ ಇಲ್ಲ. ಹ್ಞೂ, ಇಲ್ಲೇ ಎಲ್ಲ ನಾಲ್ಕೊಬೇಕಲ್ಲಕ್ಕ.
ಅಂತ್ಯಕ್ಕೆ ಹೋಗೋಕ್ಕಾಗಲ್ಲ.
ಹ್ಞೂ, ಒಳಕೋಗಲ್ಲ ನೀವು.
ಹ್ಞೂ, ನಡ್ಕೊಂಡು ಹೋಗೋದಕ್ಕ.
ನಡ್ಕೊಂಡು ಹೋಗ್ಬೇಕು ಸಂದಾಗಲೇ.
ಹ್ಞೂ, ಎರಡು ಕಡೆ ಹೋಗ್ಬೇಕು, ಎರಡು ಕಡೆ.
ಹ್ಞೂ, ಎರಡು ಕಡೆ ಎರಡು ಕಡೆ.
ಬಲ ಕಡೆ ಮಂಜು ಇವ್ರ ಮಧ್ಯೆ ಎರಡು ಕಡೆ ನಾಲ್ಕು.
ಬತ್ತು
ಇಕ್ಬೇಕಾ?
ನೋಡ್ದಾ, ಬೆಳ್ದೋರುತ್ತವಳೆ ಹಂಗಿಕ್ಕು ಅಂತ. ಅರ್ಧ ಧೈರ್ಯ.
ಸಾಕು, ತೆಗ್ದು ಜಾಸ್ತಿ ಐತೆ.
ಬಾಯ್.
ಸಾಕು, ಹಂಗಿಕ್ಬೇಕಾ?
ಸಾಕು.
ಎಲ್ಲ ಆಂಟಿಗಳದೆಲ್ಲ ಆದ್ಮೇಲೆ
ಸಾಕು ಮಾವು.
ಬೇಗ ಬಾಯಿ ತಟ್ಕೊಂಬಿಡು.
ಅವೆಲ್ಲ ಹತ್ಕಮ್ಮ.
ಎಲ್ಲಿ ದೊಡ್ಡಮ್ಮನ ಎತ್ತದ್ರು?
ಅಲ್ಲಿ ಬೇರೆ ಮನೆಗೆ ಹೋಗೋರೆ ಬರ್ತಾರೆ.
ನೋಡಿ ಫ್ರೆಂಡ್ಸ್,
ನಿಂತ್ಕೊಳ್ಳಿ. ನೋಡಿ, ಇವ್ರ ಮನೆಗೆ ಬಂದಿರೋದು. ನಿಂತ್ಕೋ.
ಬೇಕಾ ನನ್ನ ಮಗಳನ್ನ ತೆಗಿ. ನೋಡಿ ಫ್ರೆಂಡ್ಸ್, ನನ್ನ ಮಗಳು, ನನ್ನ ಮಗ ಆ ಮನೆ ಹತ್ರ. ಇದನ್ನೆಲ್ಲ ಎಡಿಟ್ ಮಾಡು ಪ್ಲೀಸ್.
ಆಗಲ್ಲ.
ಹಾ, ಇವಾಗ ಹಂಗೆ ಹೇಳಮ್ಮ.
ವೆಜ್ ಬಡಿಸ್ತಾ ಇರೋರು ನಾಗು ದೊಡ್ಡಮ್ಮನ ಎರಡನೇ ತಮ್ಮನ ಹೆಂಡತಿ.
ಸ್ವಲ್ಪ ಅನ್ನ ಅನ್ನ ರಸ.
ಇನ್ನೊಂದೆರಡು
ಏ, ಇಲ್ಲ ಐತೆ ಬಾಮ್ಮ.
ಆ?
ಎರಡು ಐಟಮ್ ಏನಾದ್ರು ಇಡ್ಲಾ?
ಬೇಡ.
ವೈಟ್ ರೈಸ್ ಇಲ್ಲ ಐತೆ ಅಲ್ಲ, ವೈಟ್ ರೈಸ್ ಇಲ್ಲ.
ಯಾಕೆ ಹಂಗ್ ನೋಡ್ತಾ ಇದೀರಾ?
ಹಂಗೆ ಹಿಂಗ್ ಈ ಕಡೆ ತಿರ್ಕೊಳ್ಳೆ. ಓಯ್, ಈ ಕಡೆ ತಿರ್ಕೋ ಹಂಗೆ. ಹಂಗೆ ಹಾಕ್ತೀನಿ. ನಾವು ದೊಡ್ಡಮ್ಮನವ್ರೆ ಹೊರಟೋದ್ರು.
ನಮ್ಮ ತಂಗಿಯವ್ರ ಮನೆಗೆ ಹೋಗಿದ್ದಮ್ಮ, ಚೆನ್ನಾಗಿದ್ಯಾ?
ಸುಮ್ಮನೆ ಇರು, ಹಂಗೆ ಹಂಗೆ ಇರಲಿ, ಸುಮ್ಮನೆ ಮಾತಾಡ್ಸ್ಬೇಡ ಇರು, ಮಾತಾಡ್ಸ್ಬೇಡ ಇರು.
ಅದೇ ವಾಸು ಬರ್ತಾರೆ, ಮಮ್ಮಿ ಬರ್ಲಿ, ಆಮೇಲೆ ಚೇಂಜ್ ಮಾಡ್ತೀನಿ ಅಂತ. ಒಂದ್ ಸ್ವಲ್ಪ ಹೊತ್ತು ಅಷ್ಟೇ, ಇವಾಗೆಲ್ಲ
ಇವ್ರು ಮೂರು ಜನ ತಿನ್ನಲ್ಲ ಮಂಗಳವಾರ. ಅಮ್ಮ, ಎರಡು ತೆಗೆ.
ನೀರು ಕೊಡ್ಬೇಕು ಅವಳ್ಕ.
ಇಲ್ಲ, ಓದ್ತಾ ಇದ್ದೀನಿ, ಬರ್ತೀಯಾ?
ಮೋನಿತಾ.
ಏ, ಬ್ಯಾಂಗಲ್ ಬಳೆ ಆಡು.
ಬ್ಯಾಂಗಲ್ ಬಳೆ
ಆಡ್ಕೊಂಡೇ ಹೋಗ್ತಾವ್ರೆ.
ಹಚ್ಕೋತಾವ್ನೆ ಅಲ್ಲೆಲ್ಲ ಆಡ್ಕೊಂಡು.
ನಿಧಾನನೋ?
ಅಲ್ಲಿ ನೋಡಿಲ್ಲಿ.
ನೋಡಿ, ಎರಡು ಬೇಳೆ ಬರ್ತವೆ. ಏ, ಇಲ್ಲಿ ಬಾ, ಇಲ್ಲಿ ಬಾರೆ.
ಅದ್ರಲ್ಲಿಲ್ಲ.
ಅಲ್ಲಿ ಅಲ್ಲಿ ಜೊತೆಗೆ. ಇನ್ ಎರಡು ದಿವಸ ಎಲ್ಲರಿಗೆ ಹಾಕೋದಿತ್ತೆ.
ಬೇಡ ಹೇಳಮ್ಮ, ಬೇಡ ಹೇಳಮ್ಮ. ಅಲ್ಲಿ.
ಈ ಇನ್ನೆರಡು ದಿವಸ ಅವ್ರಿಗೆ ಕಳ್ಸ್ಬಿಡ್ತಾರೆ.
ಇಲ್ಲಿ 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 ಈ ಕಡೆ ಈ ಕಡೆ.
ಚೆನ್ನಾಗಿದ್ದಾವ?
ಹೋಗಿ ಎಲ್ಲರ ಹತ್ರ ಮಾತಾಡಿಕೊಂಡು, ಹಾಗೆ ಊಟಗಳಿಗೂ ಕೂಡ ಹೋಗಿ ಊಟಗಳು ಮುಗಿಸ್ಕೊಂಡು, ಅರ್ಶಿನ ಕುಂಕುಮ ಕೊಟ್ಟರು, ತಂಬಿಟ್ಟು ಕೊಟ್ಟರು, ಎಲ್ಲ ತಿಂದು ಸ್ವಲ್ಪ ಹೊತ್ತು ಹರಟೆ ಹೊಡೆದು, ಆಮೇಲೆ ಒಂದಷ್ಟು ಫೋಟೋಸ್ ತೆಗೆಸ್ಕೊಂಡು ಮನೆ ಕಡೆಗೆ ಬರ್ತಾ ಇದ್ದೀವಿ.
ಹೂವ ಕೊಟ್ರ ಮನ್ಕ.
ನಾನೇ ಎತ್ಕೊಟ್ಟೆ.
ಮಲ್ಕೊಂಡ್ಬಿಡ್ಬೇಕು ಸೈಲೆಂಟ್ ಆಗಿ ಇವಾಗ.
ಒಳ್ಳೆ ಒಳ್ಳೆ ನೋಡಮ್ಮ ಇವಳು. ಆ್ಯಂಡ್ ಹಾಗೆ ಹೊಸ ಮನೆ ಹತ್ರ ಹೋಗಿದ್ವಿ. ಸೊ ಅಲ್ಲಿ ನಂದು ಬತ್ತದು ಒಂದಷ್ಟು ಫೋಟೋ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡ್ವಿ. ಆ್ಯಂಡ್ ಇದು ನಮ್ಮ ಗ್ರೂಪ್ ಫೋಟೋ ಆಗಿತ್ತು ನಾಗು ದೊಡ್ಡಮ್ಮನವ್ರ ಮನೆಯಲ್ಲಿ. ಆ್ಯಂಡ್ ಹಾಗೆ ನೋಡಿ ಬತ್ತು ಏನು ಪೋಸ್ಟ್ ಕೊಡ್ತಾಳೆ ನನ್ನ ಫೋಟೋಗೆ ಅಂತಂದರೆ. ಆ್ಯಂಡ್ ಅವತ್ತಾಗಿತ್ತು ಸ್ಕಂದ ಷಷ್ಠಿ ಆಗಿತ್ತು, ಟ್ಯೂಸ್ಡೇ ಆಗಿರೋದ್ರಿಂದ ಸ್ಕಂದ ಷಷ್ಠಿ ಬಂದಿತ್ತು ಅಂತ ಹೇಳ್ಬಿಟ್ಟು ನಾನು ಸೋಮೇಶ್ವರನ ದೇವಸ್ಥಾನಕ್ಕೆ ಹೋಗಿ, ಅಲ್ಲೇ ಹತ್ರ ಇತ್ತು ಹೊಸ ಮನೆ ಹತ್ರನೇ. ಸೊ ಅಲ್ಲಿಗೆ ಹೋಗಿ ಸುಬ್ರಹ್ಮಣ್ಯ ಸ್ವಾಮಿಗೆ ನಾನು ಬೆಲ್ಲದ ದೀಪ ಹಚ್ಚಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಅಲ್ಲಿಗೆ ಹೋಗಿ ಅಲ್ಲಿ ಕೂಡ ಬೆಲ್ಲದ ದೀಪ ಎಲ್ಲ ಹಚ್ಚಿ ನಾನು
ನಾನು ಹಚ್ತೀನಿ ಇರು. ಬೇಡವಾ? ಇದು ಇದು.
ಇದಾಗಿರುತ್ತೆ ನೆಕ್ಸ್ಟ್ ಡೇ ಲಾಗ್. ಸೊ ಇವತ್ತು ಅತ್ತೆಯವರೆಲ್ಲರೂ ಬಂದಿದ್ದರು, ಸವಿತಾ, ವಿಸ್ಮಯ್, ತಾರಿ, ಶಾರದಮ್ಮ ಆಂಟಿ ಎಲ್ಲರೂ ಬಂದಿದ್ದರು. ಹಾಗೆ ಅವ್ರಿಗೆ ನಾನ್ ವೆಜ್ ಊಟ ಎಲ್ಲ ಮಾಡಿ ಅವರೆಲ್ಲ ಊಟ ಮಾಡ್ತಾಯಿದ್ರು. ಸರ್ಪ್ರೈಸ್ ಎಂಟ್ರಿನೇ ಅಂತ ಅನ್ಕೋಬೋದು, ಪ್ಲ್ಯಾನೇ ಇರಲಿಲ್ಲ ಅವ್ರು ಬರೋದು ಅಂತ.
ಯಾರು ಬಂದಿರೋದು? ಎಲ್ಲಿಗೆ ಬಂದಿರೋದು ತಾರು ನೀನು? ಎಲ್ಲಿಗೆ ಬಂದಿರೋದು? ಎಲ್ಲಿಗೆ? ಟ್ಯಾಕ್ಟ್ರಿಗೆ ಬಂದಿದ್ಯಾ? ಯಾವ ಊರಿಗೆ ಬಂದಿದ್ಯಾ? ಕಿಂಗ್ ಕಿಂಗ್ ಅನ್ನೋದಕ್ಕೆ ಅಣ್ಣ ಕೀ ಎತ್ಕೊಂಡ್ಬಿಟ್ಟವನೆ. ಅದು ಕೀ ಆನ್ ಮಾಡಲ್ಲ ಕಿಂಗ್ ಕಿಂಗ್ ಅನ್ನೋದಕ್ಕೆ. ಅಮ್ಮ ಯಾವ ಊರಿಗೆ ಬಂದಿದ್ಯಾ ಹೇಳೆ? ಯಾವ ಊರಿಗೆ ಬಂದಿದ್ಯಾ? ಯಾರ ಊರಿಗೆ ಬಂದಿದ್ಯಾ ಹೇಳು?
ನೂರಿಗೆ
ನಮ್ಮೂರಿಗೆ. ನಾನು ಯಾರು?
ವಿದ್ಯಾ.
ವಿದ್ಯಾ. ವಿದ್ಯಾ ಅಂತೀರನ್ನ? ಅದೆಲ್ಲ ಮಾಡಬಾರ್ದು, ಅಣ್ಣ ಬೈತದೆ, ಹಂಗೆಲ್ಲ ಮಾಡಬಾರ್ದು ಅದನ್ನು.
ಯಾರಲ್ಲ?
ಆ ನಮ್ಮಣ್ಣ ನಮ್ಮಣ್ಣ ಬರ್ತದೆ, ಬೈತದೆ ನಿಜ. ಕೋಳಿ ತೋರಿಸ್ತೀನಿ ಬಾಯ್ಲಿ, ಇಲ್ಲಿ ನೋಡಿ, ಇಲ್ಲಿ ಕೋಳಿ ತೋರಿಸ್ತೀನಿ ಬಾಯ್ಲಿ ಬಾಯ್ಲಿ. ಹಾಂ ಬೇಡ, ಮೂವ್ ಆಗುತ್ತೆ, ಮೂವ್ ಆಗ್ಬಿಡುತ್ತೆ, ಅದೆಲ್ಲ ಮಾಡಬಾರ್ದು. ಡೌನ್ಗೆ ಹೋಗ್ಬಿಡುತ್ತೆ ಆಮೇಲೆ, ಅಲ್ಲಿ ನಿಲ್ ನಿಲ್ಸೋದಕ್ಕೆ ಯಾರೂ ಇರಲ್ಲ ಆಮೇಲೆ.
ಇದೆಂತ ಆ ಕಡೆ?
ಆ ಕಡೆ ಸುಮ್ಮನೆ ಇಟ್ಟವ್ರು ಅದನ್ನು, ಸುಮ್ಮನೆ.
ಯಾಕೆ? ಹೋಗಕ್ಕ?
ಹ್ಞೂ ಹೋಗೋಕ್ಕೆ, ಆ ಊರಿಗೆ,
ಹೀಗೆ ಊರಿಗೆ
ತೋಟಕ್ಕೆ ತೋಟಕ್ಕೆ ಹೋಗೋಕ್ಕೆ. ಹ್ಞೂ ಕಚ್ತೀಯಾ ಅನ್ನು. ಏ ಬೇಡ ಬೇಡ ಬೇಡ, ಓಪನ್ ಮಾಡಬಾರ್ದು, ಹಂಗೆ ನೋಡಬೇಕು. ಓಪನ್ ಮಾಡಿದ್ರೆ ಹೊಲ್ಟ್ಬಿಡುತ್ತದು,
ಎಲ್ಲಿಗೆ?
ಅದು ಹಾರ್ಕೊಂಡು ಆಚೆಗಡೆ ಹೋಗ್ಬಿಡುತ್ತೆ ಆಮೇಲೆ.
ತೆಗಿಯಪ್ಪಲ್ಲ.
ಹ್ಞೂ ತೆಗಿಬೇಡ, ಬೇಡ, ಅದು ಆಚೆ ಬಂದ್ಬಿಡುತ್ತೆ ಆಮೇಲೆ.
ಯಾಕೆ?
ಸೂಪರ್. ನಮ್ಮ ಮರದ ನೇರಳೆ ಎಲ್ಲ ಉದುರ್ಸಾಕ್ಬಿಟ್ಟಿದೀವಿ. ಚಿಕ್ಕಮ್ಮ ಅವರು ಉದುರ್ಸ್ಬಿಟ್ಟವ್ರೆ, ಇನ್ನೊಂದು ಸ್ವಲ್ಪ ಐತೆ. ನೇರಳೆ ನೇರಳೆ. ಅಬ್ಬಾ ಹೆಂಗೆ ಥಂಡಿ.
ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಮತ್ತೆ ಪ- ಅಪ್ಪ ಐಸ್ ಕ್ರೀಮ್ಸ್ ಎಲ್ಲ ತಂದರು. ಸೊ ಐಸ್ ಕ್ರೀಮ್ನ ಈಗ ತಿಂತಾಯಿದ್ದೀವಿ. ಆ್ಯಂಡ್ ಹಾಗೆ ಅವರು ಕೂಡ ಹೊರಡಬೇಕು ಅಂತ ಹೇಳಿದ್ರು. ಸೊ ಅದಕ್ಕಿಂತ ಮುಂಚೆ ಐಸ್ ಕ್ರೀಮು, ಟೀ, ಕಾಫಿ ಅಂತೆಲ್ಲ ಇಟ್ಟಿದ್ದೀವಿ. ಸ್ವಲ್ಪ ದಿನ ಆದಮೇಲೆ ಶಾರದಮ್ಮ ಆಂಟಿ ಅವರೆಲ್ಲ ಬಂದಿದ್ದು, ಸವಿತಾ ಎಲ್ಲ ಬಂದಿದ್ದು. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾತುಕತೆ ಮಾಡ್ಕೊಂಡು ಕೂತಿದ್ವಿ.
ಗಡ್ಬಡಿ ಐಸ್ ಕ್ರೀಮ್.
ಏನಮ್ಮ?
ಅವ್ನು ರೋಹಿತ್ ನಿಮ್ಮ ಅಣ್ಣಿದೆ ಬ ಬಳ್ತಾ ಇದ್ದಿದ್ದು.
ಹಾಂ, ಮನೆ ಮನೆಯಿಂದ ಓಡಾಡಬೇಕಿತ್ತು.
ಎಷ್ಟು ಕೆಲಸ
ಅವನು ಹಂಗೆ ಕೆಳಗಡೆ ಇಳಿದ್ಬಿಟ್ರೆ ಮನೆ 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 ಇರ್ತಾನೆ. ಅಯ್ಯೋ, ಸಾಕಾಗ್ಬಿಟ್ಟೈತೆ. ಬೆಳಗ್ಗೆ ಏಳು ಗಂಟೆಗೆ ಎದ್ದೇಳ್ತಾನೆ, ಬಾಗಿಲು ತೆಗೀರಿ.
ಹ್ಞೂ.
ಹ್ಞೂ, ನಾನೆಲ್ಲ ಏಳು ಗಂಟೆಗೆ ಎದ್ದೆ.
ಅಡುಗೆ ಮನೆಗೆ ಸೇರ್ಕೊಂಡು ಅವ್ನು ಹೋಗಿ.
ಏಯ್, ಹೋಗು ಅವ್ರ ಮನೆಗೆ.
ಅವರು ಹೊರಡೋ ಸಮಯ ಬಂತು. ಆ್ಯಂಡ್ ಹಾಗೆ ಅಜ್ಜಿಯವ್ರ ಮನೆಗೂ ಹೋಗಿದ್ರು. ಸೊ ಅಲ್ಲೊಂದಷ್ಟು ಕ್ಲಿಪ್ಪಿಂಗ್ ಕೂಡ ತಗೊಂಡೆ. ನಮ್ಮ ಅಜ್ಜಿ ಹತ್ರ ಎಲ್ಲ ಕೂತ್ಕೊಂಡು ಮಾತಾಡ್ತಾಯಿದ್ರು. ಸೊ ಅವರು ಕೂಡ ಹೊರಟಿ, ಸವಿತಾ ನಾಳೆ ಊರಿಗೆ ಬೇರೆ ಹೋಗಬೇಕು ಅಂತ ಹೇಳಿಬಿಟ್ಟು ಬೇಗನೆ ಹೊರಟರು. ಆಗಿತ್ತು ಇವತ್ತಿನ ಲಾಗ್. ಸೊ ಈ ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this vlog.
ಪಾಪು Carrot ತಂದಿಕ್ಕವನು.